Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ, ನಿಮ್ಮ ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರಿಗೂ ಅರಿವು ಮೂಡಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ನಾನೇ ನಾನೇ ನಿನ್ನನ್ನು ಸಂತೈಸುತ್ತೇನೆ. ಹೌದು ಪ್ರಿಯರೇ, ಕರ್ತನು ತಾನೇ ನನ್ನನ್ನು ನಿಮ್ಮನ್ನು ಸಂತೈಸುವವರಾಗಿದ್ದಾರೆ. ಪ್ರಿಯರೇ, ಕೆಲವು ಸಮಯಗಳಲ್ಲಿ ಅಥವಾ ಹೆಚ್ಚು ಸಮಯಗಳಲ್ಲಿ ನಮಗೆಲ್ಲರಿಗೂ ನಮಗೆ ಎದುರಾಗುವ ಸಮಸ್ಯೆಗಳಲ್ಲಿ ಸಿಲುಕಿರುವಾಗ, ದಾರಿ ಕಾಣದೇ ಇರುವಾಗ ನಾವು ಮೊದಲು ನಮ್ಮವರನ್ನು ಉಪಾಯ ಕೇಳ್ತೀವಿ. ನನ್ನ ಸಮಸ್ಯೆಗೆ ಪರಿಹಾರ ಏನು ಅಂತ ಕೇಳಲು ಮುಂದಾಗ್ತೀವಿ. ಆದರೆ ಈ ಪ್ರಯತ್ನ ಎಲ್ಲ ಸಮಯದಲ್ಲೂ ನಮ್ಮ ಸಹಾಯಕ್ಕೆ ಬರುವುದಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಒಂಟಿಯಾಗಿ ಆ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಮನುಷ್ಯರು ಯಾರೂ ನಮ್ಮ ಸಹಾಯಕ್ಕೆ ಬರುವುದಿಲ್ಲ. ಆದರೆ ದೇವರು ಮಾತ್ರ ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಜೊತೆಯಲ್ಲೇ ಇರ್ತಾರೆ. ಆದರೆ ನಾವು ದೇವರ ಮೇಲೆ ನಂಬಿಕೆ ಇಡುವ ಬದಲಾಗಿ ಇತರ ಮನುಷ್ಯರ ಸಹಾಯಕ್ಕಾಗಿ, ಸಂತೈಸುವಿಕೆಗಾಗಿ ಎದುರು ನೋಡ್ತಾ ಇರ್ತೀವಿ, ಹಂಬಲಿಸ್ತಾ ಇರ್ತೀವಿ. ಪ್ರಿಯರೇ, ನಾವು ಯಾವಾಗ ಎಲ್ಲ ನಿರೀಕ್ಷೆಯನ್ನು ಕಳೆದುಕೊಂಡು ಒಬ್ಬಂಟಿಯಾಗಿ ಇರ್ತೀವಿ, ಆಗ ಕರ್ತನ ಪ್ರೀತಿ, ಸಂತೈಸುವಿಕೆ ನಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ದೇವರು ನಮ್ಮ ಜೊತೆ ಇದ್ದಾರೆ ಅಥವಾ ಇರುತ್ತಾರೆ ಅನ್ನೋದು ಚೆನ್ನಾಗಿ ಅರ್ಥ ಆಗುತ್ತೆ. ಈ ಲೋಕದ ನಿರೀಕ್ಷೆಯನ್ನು ಬಿಟ್ಟು ದೇವರನ್ನೇ ದೃಷ್ಟಿಸಿ ಪ್ರಾರ್ಥನೆ ಮಾಡುವಾಗ ಇದು ನಮಗೆ ಅರ್ಥ ಆಗುತ್ತೆ.
ನೋಡ್ರಿ, ಯೆಶಾಯನ ಪ್ರವಾದನೆಯ ಗ್ರಂಥ 51ನೇ ಅಧ್ಯಾಯ 12ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾನೇ ನಾನೇ ನಿನ್ನನ್ನು ಸಂತೈಸುವವನಾಗಿರುವಲ್ಲಿ ಮರ್ತ್ಯು ಮನುಷ್ಯನಿಗೆ, ಹುಲ್ಲಿನ ಗತಿಗೆ ಬರುವ ನರಜನ್ಮದವನಿಗೆ ಭಯಪಡುವ ನೀನು ಎಂಥವನು? ನೋಡಿ, ಇಲ್ಲಿ ವಾಕ್ಯ ಗಮನಿಸಿ, ನಾನೇ ನಾನೇ ನಿನ್ನನ್ನು ಸಂತೈಸುವವನಾಗಿರುವಲ್ಲಿ ಮರ್ತ್ಯು ಮನುಷ್ಯನಿಗೆ, ಹುಲ್ಲಿನ ಗತಿ ಬರುವ ನರಜನ್ಮದವರಿಗೆ ಭಯಪಡುವ ನೀನು ಎಂಥವನು? ಇಲ್ಲಿ ಗಮನಿಸ್ರಿ, ದೇವರ ಆತನ ಶಕ್ತಿ ಎಷ್ಟು, ಆತನಿಗೆ ನಮ್ಮ ಮೇಲಿರುವ ಪ್ರೀತಿ ಎಷ್ಟು. ಇಷ್ಟಿದ್ರೂ ನಮ್ಮ ಕಣ್ಣೆದುರಿಗೆ ಕಾಣುವಂತಹ ಮನುಷ್ಯರಿಗೆ ನಾವು ಅಷ್ಟು ಭಯ ಪಡ್ತಿರ್ತೀವಿ. ಅವ್ರು ನಮಗೆ ಈ ಕಷ್ಟ ಕೊಡ್ತಾರೆ, ಇವ್ರು ನಿಮಗೆ ಈ ಕಷ್ಟ ಕೊಡ್ತಾರೆ, ಈ ಥರ ಅವಮಾನ ಮಾಡ್ತಾರೆ, ಈ ಥರ ನಿಂದಿಸ್ತಾರೆ, ಈ ಥರ ನೋವು ಕೊಡ್ತಾರೆ ಅಂತ ಬರೀ ನಾವು ಮನುಷ್ಯರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ ಹೊರತು ಸರ್ವ ಸೃಷ್ಟಿಕರ್ತನು, ಸರ್ವವನ್ನು ಆಳುವವನು, ಸರ್ವವನ್ನು ಬಲ್ಲಾತನು, ಮಹೋನ್ನತನು ಆದ ದೇವರು ನಮ್ಮ ಜೊತೆಯಲ್ಲಿದ್ದಾರೆ, ಆತನು ತಾನೇ ನಮ್ಮನ್ನು ನಡೆಸ್ತಾರೆ ಅನ್ನೋ ಒಂದು ಸತ್ಯನ ನಾವು ಮರೆತು ಕೂತ್ಕೊಂಡಿರ್ತೀವಿ. ನೋಡಿ, ನಮಗೆ ಸಮಸ್ಯೆಗಳು ಸವಾಲುಗಳು ಎದುರಾಗುವುದು ನಮ್ಮಂತೆ ಮನುಷ್ಯರಾಗಿರುವವರಿಂದ. ನಮ್ಮಂತೆಯೇ ಅವರು ಮನುಷ್ಯರು, ಅಂಥವರಿಂದಲೇ ನಮಗೆ ಸಮಸ್ಯೆಗಳು ಸವಾಲುಗಳು ಎದುರಾಗುವಂಥದ್ದು. ನೋಡಿ, ಯೆಶಾಯನ ಪ್ರವಾದನೆ ಗ್ರಂಥ 51ನೇ ಅಧ್ಯಾಯ 13ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆಕಾಶ ಮಂಡಲವನ್ನು ಹರಡಿ ಭೂಲೋಕವನ್ನು ಸ್ಥಾಪಿಸಿದ ನಿನ್ನ ಸೃಷ್ಟಿಕರ್ತನಾದ ಯೆಹೋವನನ್ನು ಮರೆತು ಬಿಟ್ಟೀಯಾ? ನಾಶ ಮಾಡಬೇಕೆಂದು ಬಾಣವನ್ನು ಹೂಡುವ ಹಿಂಸಕನ ಕ್ರೋಧಕ್ಕೆ ದಿನವೆಲ್ಲ ಎಡಬಿಡದೆ ಅಂಜುತ್ತೀಯಾ? ಇಲ್ಲಿ ಗಮನಿಸ್ರಿ, ಭೂಲೋಕವನ್ನು ಸ್ಥಾಪಿಸಿದ ಸೃಷ್ಟಿಕರ್ತನನ್ನು ನಾವು ಮರೆತು ಬಿಟ್ಟು ನಮ್ಮನ್ನು ನಾಶ ಮಾಡಬೇಕೆಂದು ಬಾಣ ಹೂಡುತ್ತಿರುವ ಆ ಹಿಂಸಕನ ಕ್ರೋಧಕ್ಕೆ, ಆ ಸೈತಾನನ ಕಾಟಕ್ಕೆ ನಾವು ದಿನವೆಲ್ಲ ಎಡಬಿಡದೆ ಅಂಜುತ್ತೀವಂತೆ. ವಾಕ್ಯದಲ್ಲಿ ನಮಗೇನು ಹೇಳಿದರೆ, ಎಡಬಿಡದೆ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದೆ. ನಾವು ಎಡಬಿಡದೆ ಅಂಜುತ್ತಾ ಕುಳಿತಿರ್ತೀವಿ. ನೋಡಿ, ಮಹೋನ್ನತನು ಸರ್ವೋತ್ತಮನು ಆದ ದೇವರನ್ನು ಮರೆತು ನಾಶ ಮಾಡಬೇಕೆಂದು ಬಾಣಗಳನ್ನು ಹೂಡುವ ಹಿಂಸಕನಿಗೆ, ಅಂದರೆ ಸೈತಾನನಿಗೆ ಎಡಬಿಡದೆ ನಾವು ಅಂಜುತ್ತಾ ಇದ್ದೇವೆ. ಸೈತಾನ ನಮ್ಮ ಜೀವಿತದಲ್ಲಿ ದೇವರಿಂದ ನಮ್ಮನ್ನು ಬೇರ್ಪಡಿಸಲು ಹುಡುಕುವ ಬಾಣಗಳಿಂದ ತಪ್ಪಿಸಿಕೊಳ್ಳಲು ನಂಬಿಕೆ ಎಂಬ ಗುರಾಣಿಯನ್ನು ನಾವು ಹಿಡಿದುಕೊಳ್ಳಬೇಕು.
ದಾವೀದ ನಂಬಿಕೆಯಿಂದ ಗೊಲ್ಯಾತನನ್ನು ಜಯಿಸಿದ ಹಾಗೆ, ದಾನಿಯೇಲ ನಂಬಿಕೆಯಿಂದ ಸಿಂಹದ ಗವಿಗೆ ಹೋದ ಹಾಗೆ, ಶದ್ರಕ್ ಮೇಷಕ್ ಅಬೇದ್ನಗೋ ನಂಬಿಕೆಯಿಂದ ಬೆಂಕಿಗೆ ಹಾರಿದ ಹಾಗೆ, ಮೋಶೆ ನಂಬಿಕೆಯಿಂದ ಇಸ್ರಾಯೇಲರನ್ನು ನಡೆಸಿದ ಹಾಗೆ, ನಾವು ಸಹ ಅದೇ ದೃಢವಾದ ನಂಬಿಕೆಯಿಂದ ಸೈತಾನನನ್ನು ಎದುರಿಸಬೇಕು. ಯೆಶಾಯನ ಪ್ರವಾದನೆಯ ಗ್ರಂಥ 66ನೇ ಅಧ್ಯಾಯ 13ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಯಾಕೆಂದರೆ ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು ಎಂದು ನಮ್ಮ ಕರ್ತನಾದ ದೇವರು ನಮಗೆ ಹೇಳುತ್ತಾರೆ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ. ಯೋಚನೆ ಮಾಡ್ರಿ, ನಾವು ಒಬ್ಬರು ತಾಯಿಯಾಗಿದ್ದೇವೆ ಅಥವಾ ನಮಗೂ ಒಬ್ಬರು ತಾಯಿ ಇದ್ದರು ಅಲ್ವಾ? ಅವರು ನಮ್ಮನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ರು, ನಾವು ನಮ್ಮ ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ತೀವಿ, ಅವ್ರ ಕಷ್ಟ ಬಂದಾಗ, ಅವ್ರಿಗೆ ಭಯ ಆದಾಗ ಯಾವ ರೀತಿ ನಾವು ಅವರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ, ಯಾವ ರೀತಿ ನಾವು ಅವ್ರಿಗೆ ಧೈರ್ಯ ಹೇಳ್ತೀವಿ. ಅದಕ್ಕಿಂತ ಹೆಚ್ಚಾಗಿ ತಂದೆಯಾದ ದೇವರು ನಮ್ಮ ಕಷ್ಟಗಳಲ್ಲಿ ನಮ್ಮ ಜೊತೆ ಇರ್ತಾರೆ, ನಮ್ಮ ಬಲಹೀನತೆಯಲ್ಲಿ ನಮ್ಮ ಬಲವಾಗಿರ್ತಾರೆ, ನಾವು ನಡೆಯಬೇಕಾದ ಮಾರ್ಗವನ್ನು ನಮಗೆ ತೋರಿಸಿ ನಡೆಸ್ತಾರೆ. ನಮ್ಮ ಜೊತೆಯಲ್ಲಿ ತಾಯಿಗಿಂತ ಹೆಚ್ಚಾಗಿ ಅವರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಹಾಗಾಗಿ ನಾವು ಎಷ್ಟರ ಮಟ್ಟಿಗೆ ಆತನನ್ನು ಅರ್ಥ ಮಾಡ್ಕೋಬೇಕು, ಎಷ್ಟರ ಮಟ್ಟಿಗೆ ಪಾಪಿಗಳಾದ ನಮ್ಮ ಮೇಲೆ ಆತನಿಗೆ ಪ್ರೀತಿ ಐತೆ. ವಾಕ್ಯದಲ್ಲೇ ಹೇಳಿದೆ, ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುತ್ತೇನೆ ಅಂತ. ಈ ವಾಕ್ಯಗಳೆಲ್ಲ ಓದ್ತೀವಿ, ತಿಳ್ಕೊತೀವಿ, ಆದರೆ ಆ ಕ್ಷಣಕ್ಕೆ ಅದನ್ನು ಮರೆಯೋದಲ್ಲ. ಅದನ್ನು ಆ ವಾಕ್ಯಗಳನ್ನು ನಮಗೆ ಕೊಟ್ಟಿರೋದೇ ಇಂಥ ಕಷ್ಟದ ಸಂದರ್ಭಗಳ ಬಂದಾಗ ಅದನ್ನು ನೆನೆಸ್ಕೊಂಡು ನಾವು ಇನ್ನಷ್ಟು ಮತ್ತಷ್ಟು ದೃಢವಾಗಿರಬೇಕು, ನಂಬಿಕೆಯಲ್ಲಿ ಇನ್ನಷ್ಟು ಮತ್ತಷ್ಟು ನಾವು ಪ್ರಬಲರಾಗಬೇಕು, ದೇವರಲ್ಲಿ ಗಟ್ಟಿಯಾಗಿ ನೆಲೆಯೂರಬೇಕು ಅಂತ ಅದನ್ನೆಲ್ಲ ನಾವು ಉಪಯೋಗಿಸ್ಕೊಳ್ಬೇಕು. ನಿನ್ನ ಚಿಂತಾಭಾರವನ್ನು ಯೆಹೋವನ ಮೇಲೆ ಹಾಕು, ಆತನೇ ಅದನ್ನು ಸಾಗಿಸುತ್ತಾರೆ, ಆತನೇ ನಿನ್ನನ್ನು ನಡೆಸ್ತಾರೆ. ನಿನ್ನನ್ನು ನಡೆಸಿ ನಿನ್ನನ್ನು ರಕ್ಷಿಸುವಂತಹ ಒಂದು ಕೆಲಸ ಅದು ದೇವರದು. ಆತನ ಅಷ್ಟು ನಮ್ಮನ್ನ ಪ್ರೀತಿ ಮಾಡ್ತಾರೆ. ಒಂದು ವೇಳೆ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಹೀಗೆ ಪ್ರಾರ್ಥನೆ ಮಾಡಿ, ಕರ್ತನೆ, ಈ ಸಮಸ್ಯೆಗಳನ್ನು ಎದುರಿಸಿ ಗೆಲ್ಲಲು ನನಗೆ ಬೇಕಾದ ಜ್ಞಾನ, ವಿವೇಕ, ಬುದ್ಧಿ, ಧೈರ್ಯವನ್ನು ನೀಡಿ ದಾರಿ ತೋರಿಸಿ ಕೈ ಹಿಡಿದು ನಡೆಸಿ ಅಂತ ಯೇಸುವಿನ ಹೆಸರಿನಲ್ಲಿ ನಾವು ಬೇಡ್ಕೊಳ್ಬೇಕು. ಯೇಸುವಿನ ಹೆಸರಿನಲ್ಲಿ ನನಗೆ ಸಹಾಯ ಮಾಡ್ರಿ ಅಂತ ಪ್ರಾರ್ಥನೆ ಮಾಡ್ರಿ. ಖಂಡಿತವಾಗಿ ಆತನು ನಿಮ್ಮೆಲ್ಲರನ್ನು ಸಂತೈಸಿ ರಕ್ಷಿಸುತ್ತಾರೆ.
ಏನಂತ ಪ್ರಾರ್ಥನೆ ಮಾಡಬೇಕು? ಸ್ವಾಮಿ, ಈ ಸಮಸ್ಯೆಗಳನ್ನು ಎದುರಿಸಿ ಗೆಲ್ಲಲು ನನಗೆ ಬೇಕಾದ ಜ್ಞಾನ, ಬುದ್ಧಿ, ವಿವೇಕ, ಧೈರ್ಯ, ನಡೆಯಬೇಕಾದ ಮಾರ್ಗವನ್ನು ನನಗೆ ತಿಳಿಸ್ರಿ ಅಂತ ಮನಃಪೂರ್ವಕವಾಗಿ ನಾವು ಕುಳಿತು ಪ್ರಾರ್ಥನೆ ಮಾಡಿ ಕೇಳುವುದಾದರೆ ಖಂಡಿತವಾಗಿ ಆತನು ನಮಗೆ ಉತ್ತರ ಕೊಟ್ಟೇ ಕೊಡ್ತಾರೆ. ವಾಕ್ಯ ಕೇಳುತ್ತಿರುವಂತಹ ನಿಮ್ಮೆಲ್ಲರನ್ನು, ವಾಕ್ಯ ಹೇಳುತ್ತಿರುವಂಥ ನನ್ನನ್ನು ತಂದೆ ದೇವರು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಆತನ ಕೃಪೆ ನಮ್ಮೆಲ್ಲರೊಂದಿಗೆ ಸದಾ ನಿತ್ಯ ನಿರಂತರವಾಗಿರಲಿ. ಆಮೇನ್.